ಎಲ್ಲರಿಗೂ ನಮಸ್ಕಾರ. Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತ ನಿಮಗೆ ಗೊತ್ತಾಗಿರ್ಬೋದು, ರಾಗಿ ಮುದ್ದೆ ವಿದ್ ಮಸೊಪ್ಪು ಸಾರು ಮಾಡ್ತಾ ಇದ್ದೇನೆ. ನಮ್ಮ ಉತ್ತರ ಕರ್ನಾಟಕ ಶೈಲಿಯ ಆಹಾರ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ತುಂಬಾ ಆರೋಗ್ಯಕರವಾದದ್ದು. ನಮ್ಮ ಈ ಸೌತ್ ಕೆನರಾದವರಿಗೆ ರಾಗಿ ಮುದ್ದೆ ಮಾಡಬೇಕು ಅಂತ ಹೇಳಿದರೆ ಅದು ನಾವು ಮಾಡಿದರೆ ಕರೆಕ್ಟ್ ಆಗಲ್ಲ ಅಂತೆಲ್ಲ ಕೆಲವರಿಗಿರ್ಬೋದು. ಬಟ್ ನಾನಿವತ್ತು ಕರೆಕ್ಟ್ ಅಳತೆಯಲ್ಲಿ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೇನೆ. ತುಂಬಾ ಸುಲಭ, ಒಂದು 7ರಿಂದ 8 ನಿಮಿಷದೊಳಗೆ ರಾಗಿ ಮುದ್ದೆ ಆಗಿಬಿಡುತ್ತೆ. ಮಸೊಪ್ಪು ಸಾರಂತೂ ಇನ್ನೂ ಸುಲಭ. ಹಾಗೆ ಇದು ಹೇಗೆ ನಾನು ಕೂಡ ಕಲ್ತಿದ್ದು ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಹಾಗಾದರೆ ನೋಡಿ, ತುಂಬಾ ಚೆನ್ನಾಗಿರುವಂಥ ಈ ರಾಗಿ ಮುದ್ದೆ ಆರೋಗ್ಯಕರವಾದ ರೆಸಿಪಿ, ರಾಗಿ ಮುದ್ದೆ ಮಸೊಪ್ಪು ಸಾರು. ಅದೇ ರೀತಿ ಸೈಡಲ್ಲಿ ಹಸಿ ಈರುಳ್ಳಿ ಮತ್ತು ಒಂದು ಸುಟ್ಟ ಮೆಣಸಿನ್ಕಾಯಿ, ರಾಗಿ ಮುದ್ದೆ ಮೇಲೆ ಹಾಗೆ ತುಪ್ಪ ಹಾಕಿ ತಿಂದರೆ ಅಂತೂ ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು. ಗುಳುಂ ಸ್ವಾಹ, ಸ್ವರ್ಗ ಸ್ವರ್ಗ. ಬಿಸಿ ಉಂಟು, ಗಬ ಗಬ ತಿನ್ನಬೇಕು ನನಗೆ. ತೆಗೆಯೋದು. ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತ ಮೊದಲು Kinis Vasari ಫಸ್ಟ್ ಟೈಮ್ ನೋಡೋದಾದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿದ್ರೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಫ್ರೆಂಡ್ಸ್, ಇಲ್ಲಿ ಮಸೊಪ್ಪು ಸಾರು ಮಾಡಲಿಕ್ಕೆ ನಾನಿಲ್ಲಿ 3 ಬಗೆಯ ಸೊಪ್ಪನ್ನು ತಗೊಂಡಿದ್ದೆ. ಮೆಂತ್ಯ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಪಾಲಕ್ ಸೊಪ್ಪು ಎಲ್ಲ ಕೂಡ ಒಂದೊಂದು ಕಟ್ಟು. ಯಾವ ಸೊಪ್ಪು ಸಿಗುತ್ತೆ ನಿಮ್ಗೆ ಯಾವ್ದು ಇಷ್ಟ ಅದೆಲ್ಲವನ್ನು ಹಾಕ್ಕೊಳ್ಬೋದು ನೀವು. ಹಾಗೆ ಒಂದು ಈರುಳ್ಳಿಯನ್ನು 4 ಭಾಗ ಮಾಡಿ ಇಟ್ಟಿದ್ದೇನೆ. ಅದೇ ರೀತಿ 2 ಟೊಮೆಟೊವನ್ನು ಕೂಡ ಇಲ್ಲಿ 2 ಭಾಗ ಮಾಡಿ ಇಟ್ಟಿದ್ದೇನೆ. ಹಾಗೆ 2 ಹಸಿಮೆಣಸಿನ್ಕಾಯಿ ಮತ್ತು ಒಂದು 7ರಿಂದ 8 ಬೆಳ್ಳುಳ್ಳಿಯ ಎಸಳುಗಳು ಸಿಪ್ಪೆಯನ್ನು ಸುಲಿದದ್ದು, ಇದನ್ನು ಕೂಡ ಹಾಕೊಳ್ಳಿಕ್ಕಿದೆ. ಮೊದಲಿಗೆ ಒಂದು ಕುಕ್ಕರಲ್ಲಿ 2 ಹಿಡಿಯಷ್ಟು ತೊಗರಿಬೇಳೆಯನ್ನು ಚೆನ್ನಾಗಿ ತೊಳೆದು ಒಂದು ನೀರಲ್ಲಿ ಹಾಕಿ ಒಂದು 10ರಿಂದ 15 ನಿಮಿಷ ಸ್ವಲ್ಪ ನೆನೆಸಿದರೆ ಒಳ್ಳೆಯದು. ಹಾಗೆ ಇದರಲ್ಲಿ ಇವಾಗ ನಾವು ಕಟ್ ಮಾಡಿಟ್ಟಿರುವಂಥ ಟೊಮೆಟೊ ಇದೆಯಲ್ವ 2, ಇದನ್ನು ಹಾಕೊಳ್ತಾ ಇದ್ದೇನೆ. ಹಾಗೆ ಇಲ್ಲಿ ಕಟ್ ಮಾಡಿರುವಂಥ ಈರುಳ್ಳಿ ಒಂದು 4 ಭಾಗ ಮಾಡಿ ಹಾಕಿದ್ದು, 2 ಹಸಿಮೆಣಸಿನ್ಕಾಯಿ, 7ರಿಂದ 8 ಸಿಪ್ಪೆ ಬಿಡಿಸಿರೋ ಬೆಳ್ಳುಳ್ಳಿ, ಸ್ವಲ್ಪ ಅರಶಿನ, 1 ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ತಾ ಇದ್ದೇನೆ. ಹಾಗೆ ಇದಕ್ಕೆ ನಾನು 2 ಸ್ಪೂನಷ್ಟು ಸಾಂಬಾರು ಪುಡಿ, ಕೊಳಂಬ ಪುಡಿ ಅಂತ ಸಿಗ್ತದಲ್ಲ ಅದನ್ನು ಹಾಕ್ಕೊಳ್ಬೋದು. ಹಾಗೆ ಸ್ವಲ್ಪ ಹುಣಸೆ ಹಣ್ಣಿನ ರಸ, ಸ್ವಲ್ಪ ಕೊಬ್ಬರಿ ಎಣ್ಣೆ. ಇವಾಗ ನಾನು ತಗೊಂಡಿರುವಂಥ 3 ಬಗೆಯ ಸೊಪ್ಪುಗಳು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಸಬ್ಬಸಿಗೆ ಸೊಪ್ಪು. ನಿಮಗೆ ಯಾವ ಸೊಪ್ಪು ಸಿಗುತ್ತೆ ಅದನ್ನು ನೀವು ಹಾಕ್ಕೊಳ್ಳಿ. ಇದನ್ನು ಚೆಂದ ಮಾಡಿ ತೊಳೆದು ಕಟ್ ಮಾಡಿ ಇಟ್ಕೊಂಡದ್ದು, ತೊಳೆದೇ ಕಟ್ ಮಾಡ್ಕೊಳ್ಳಿ. ಹಾಗೆ ಇದನ್ನು ಹಾಕಿ ಬೇಯಿಸ್ಲಿಕ್ಕಿದೆ. ಇವಾಗ ನೀವಿಲ್ಲಿ ಕೊಳಂಬ ಪುಡಿ, ಸಾಂಬಾರು ಪುಡಿ ಎಲ್ಲ ಸಿಗದಿದ್ದರೆ ನೀವು ಮೆಣಸಿನ ಹುಡಿ ಬೇಕಾದರೆ ಹಾಕಿ ಮಾಡ್ಬೋದು. ಹಾಗೆ ಇಲ್ಲಿ ರುಚಿಗೆ ತಕ್ಕ ಉಪ್ಪನ್ನು ಕೂಡ ಇವಾಗಲೇ ಹಾಕಿ ಇದೊಂದು ಕುದಿ ಬರಲಿ, ಕುಕ್ಕರ್ ಮುಚ್ಚಳ ಆಮೇಲೆ ಮುಚ್ಚೋಣ. ಸ್ವಲ್ಪ ನೀರನ್ನು ಸೇರಿಸಿಕೊಳ್ಳಿ, ಸೊಪ್ಪು ನೀರು ಬಿಡುತ್ತೆ. ಹೌದು ನೋಡಿ, ಒಂದು ಹಬೆ ಬಂದಾಗಲೇ ಇಷ್ಟು ಬೆಂದಿದೆ ಇದು. ನಾನಿಲ್ಲಿ ಮಾಡುವಂಥ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ ಅಷ್ಟೇ. ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾರೆ, ಕೆಲವ್ರದ್ದು ರೆಸಿಪಿ ಬೇರೆ ಬೇರೆ ಇರ್ತದೆ ಅಷ್ಟೇ. ನಾನು ಮಾಡುವಂಥದ್ದು ನಿಮ್ಮ ಜೊತೆ ಶೇರ್ ಮಾಡೋದು, ಇದೇ ರೀತಿ ಮಾಡಿ ಅಂತ ಕೂಡ ನಾನು ಹೇಳುವುದಿಲ್ಲ. ಇದನ್ನೀಗ 3 ವಿಸಿಲ್ ನಾನು ಕೂಗಿಸಿಕೊಳ್ತೇನೆ. ಕೆಲವರು ನೋಡಿ ಮೆಣಸಿನ ಪುಡಿ, ಕೊಳಂಬ ಪುಡಿ ಯಾವುದು ಹಾಕುವುದಿಲ್ಲ, ಬರೀ ಹಸಿಮೆಣಸಿನ್ಕಾಯನ್ನೇ ಕಟ್ ಮಾಡಿಬಿಟ್ಟು ಹಸಿಮೆಣಸಲ್ಲೇ ಮಾಡ್ತಾರೆ. ಮತ್ತು ಕೆಲವರು ಬೇರೆ ಬೇರೆ ಕಾಳುಗಳನ್ನು ಯೂಸ್ ಮಾಡ್ತಾರೆ, ತೊಗರಿಬೇಳೆ, ಬದಲಿಗೆ ಬೇರೆ ಕಾಳುಗಳನ್ನು ತಳಭಾಗದಲ್ಲಿ ಹಾಕಿ ಮೇಲ್ಗಡೆ ಸೊಪ್ಪನ್ನು ಹಾಕಿ ಅದನ್ನು ಸಪ್ರೇಟ್ ಮಾಡಿ ಬರೀ ಕಾಳು ಮಾತ್ರ ಸ್ವಲ್ಪ ತೆಗೆದು ಅದರಲ್ಲಿ ಕಾಳು ಮಾತ್ರ ಬಡಿಸ್ತಾರೆ, ಕಾಳನ್ನು ಸ್ವಲ್ಪ ಗ್ರೈಂಡ್ ಮಾಡಲಿಕ್ಕೆ ಹಾಕ್ತಾರೆ, ಇಲ್ಲ ಕಾಳನ್ನೇ ಇದರ ಜೊತೆನೇ ಮಿಕ್ಸ್ ಮಾಡ್ಕೊಳ್ತಾರೆ. ಹಾಗೆ ಬೇರೆ ಬೇರೆ ವಿಧಾನದಲ್ಲಿ ಮಾಡ್ತಾರೆ. ಹಾಗೆ ಸೊಪ್ಪನ್ನು ಸಹ ಅಷ್ಟೇ ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ತಾರೆ. ನಾನೀಗ ಎಲ್ಲವನ್ನು ಒಮ್ಮೆ ಚೆಂದ ಮಾಡಿ ಮ್ಯಾಶ್ ಮಾಡ್ಕೊಳ್ತಾ ಇದ್ದೇನೆ. ಇದು ಸ್ವಲ್ಪ ದಾಲೆಲ್ಲ, ಇದು ಟೊಮ್ಯಾಟೊ ಅದೆಲ್ಲ ಇತ್ತಲ್ಲ, ಹಾಗೆ ಅದನ್ನು ಚೆಂದ ಮಾಡಿ ಮ್ಯಾಶ್ ಮಾಡ್ಕೊಳ್ತಾ ಇದ್ದೇನೆ. ಆಮೇಲೆ ಅದರಲ್ಲಿ ತಣದ ಮೇಲೆ ನಾನು ಸ್ವಲ್ಪವನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಒಂದು 5-6 ಸೌಟಷ್ಟು ಹಾಕಿ ಎಲ್ಲವನ್ನು ಒಟ್ಟಿಗೆ ಹಾಕ್ಕೊಂಡದ್ದು. ಕೆಲವರು ದಾಲ್ ಅದರಲ್ಲೇ ಬಿಡ್ತಾರೆ, ಸೊಪ್ಪುಗಳ ಐಟಮ್ಸನ್ನು ಅದು ಮಾತ್ರ ಮೇಲೆ ನಿಲ್ತದಲ್ಲ ಅದನ್ನು ತೆಗೆದು ಮಿಕ್ಸಿ ಜಾರಲ್ಲಿ ಹಾಕಿ ನುಣ್ಣಗೆ ಮಸಾಲ ಮಾಡಿ ಹಾಕ್ತಾರೆ. ಹಾಗೆ ನಾನೀಗ ಅರ್ಧ ಅದೆಲ್ಲವನ್ನು ಮಿಕ್ಸರನ್ನೇ ಸ್ವಲ್ಪ ತೆಗೆದು ಮಿಕ್ಸಿ ಜಾರಲ್ಲಿ ಹಾಕಿ ನುಣ್ಣಗೆ ಮಾಡಿ ಅದರಲ್ಲಿ ಹಾಕಿ ಕುದಿಲಿಕ್ಕೆ ಇಟ್ಟಿದ್ದೇನೆ. ಈ ಕಡೆಯಿಂದ ಒಗ್ಗರಣೆಗೆ 1 ಸ್ಪೂನಷ್ಟು ಕೊಬ್ಬರಿ ಎಣ್ಣೆ, 1 ಸ್ಪೂನಷ್ಟು ತುಪ್ಪ ಹಾಕಿ ಅದರಲ್ಲಿ ಒಂದು 7-8 ಎಸಳು ಬೆಳ್ಳುಳ್ಳಿಯನ್ನು ಒಗ್ಗರಣೆಗೆ ಇಡ್ತಾ ಇದ್ದೇನೆ. ಅದರಲ್ಲಿ ನಾನು 1 ಸ್ಪೂನಷ್ಟು ಜೀರಿಗೆಯನ್ನು ಕೂಡ ಇನ್ನೊಮ್ಮೆ ಹಾಕ್ತಾ ಇದ್ದೇನೆ ಒಗ್ಗರಣೆಗೆ. ಅಲ್ಲಿ ನಾವು ಬೇಯಿಸಬೇಕಾದ್ರೂ 1 ಸ್ಪೂನಷ್ಟು ಜೀರಿಗೆನ ಹಾಕಿದ್ದೇನೆ, ನೀವು ನೋಡಿರ್ಬೋದು. ಇದು ಒಣಮೆಣಸಿನಕಾಯಿಯ ಕೊಚ್ಚಲ್ಗಳು, ಅದೇ ರೀತಿ ಸ್ವಲ್ಪ ಕರಿಬೇವಿನ ಸೊಪ್ಪು, ಇದಿಷ್ಟನ್ನು ಒಗ್ಗರಣೆಗೆ ಹಾಕಿದ್ದು. ಬೆಳ್ಳುಳ್ಳಿ, ಜೀರಿಗೆ, ಒಣಮೆಣಸಿನಕಾಯಿ, ಕರಿಬೇವಿನ ಸೊಪ್ಪು ಒಗ್ಗರಣೆ ರೆಡಿಯಾಗಿದೆ. ಈ ಕಡೆಯಿಂದ ಕುದಿ ಬರ್ತಾ ಇರೋ ಮಸೊಪ್ಪಿಗೊಂದು ಒಗ್ಗರಣೆ ಕೊಟ್ಟರೆ ಪರ್ಫೆಕ್ಟ್ ಆದ ಸಕ್ಕದಾದ ಮಸೊಪ್ಪು ಸಾರು ರೆಡಿಯಾಗಿದೆ. ನನ್ನ ಮಕ್ಕಳಿಗಂತೂ ಅನ್ನಕ್ಕೆ ಇದನ್ನು ಕಲಿಸ್ಬಿಟ್ಟು ತಿನ್ನೋದಂತ ಹೇಳಿದರೆ ತುಂಬಾ ಇಷ್ಟ. ರಾಗಿ ಮುದ್ದೆ ಮಸೊಪ್ಪು ಸಾರು ಮಾಡೋದು ಹೇಗೆ ಕಲಿತೆ ಅಂತ ಹೇಳಿದರೆ, ನಾನು ಮದುವೆಗೆ ಮುಂಚೆ ಬೆಂಗಳೂರಲ್ಲಿ ವರ್ಕ್ ಮಾಡ್ತಿದ್ದೆ. ಹಾಗೆ ಅಲ್ಲಿ ನನ್ನ ಫ್ರೆಂಡ್ ಇದ್ದರು, ಸಂಯುಕ್ತ ದೇವಂಗ ಅಂತ, ತುಂಬ ಕ್ಲೋಸ್ ಫ್ರೆಂಡ್ಸ್ ನಾವಿಬ್ಬರು. ಹಾಗೆ ಅವರ ಮನೆಗೆಲ್ಲ ಹೋದಾಗ ಅವರು ರಾಗಿ ಮುದ್ದೆ ಇದೆಲ್ಲ ಮಾಡ್ತಿದ್ರು, ಮಸೊಪ್ಪು ಸಾರೆಲ್ಲ. ಹಾಗೆ ಅವರಿಂದನೇ ನಾನು ಕಲ್ತದಂತ ಹೇಳ್ಬೋದು. ಹಾಗೆ ಮುಂಚೆಯಿಂದ ಸಹ ಮಾಡ್ತಾ ಇದ್ದೆ ರಾಗಿ ಮುದ್ದೆ ಎಲ್ಲ ಮನೆಯಲ್ಲಿ. ಹಾಗೆ ಇವಾಗ ರಾಗಿ ಮುದ್ದೆ ಮಾಡಲಿಕ್ಕೆ ಒಂದು ದಪ್ಪ ತಳದ ಪಾತ್ರೆ ಇದ್ದೇ ಒಳ್ಳೆಯದು, ಮಣ್ಣಿನ ಪಾತ್ರೆಯಲ್ಲಿ ಸಹ ಮಾಡ್ತಾರೆ. ನಾನಿಲ್ಲಿ ಇಂಡಲಿಯಂ ಕುಕ್ಕರ್ ಇದೆಯಲ್ವ ದಪ್ಪದ್ದು, ಅದರ ಸಣ್ಣ ಕುಕ್ಕರನ್ನು ತಗೊಂಡಿದ್ದೆ. ಇದಕ್ಕೆ 1 ಗ್ಲಾಸಷ್ಟು ನೀರು, 1 ಸ್ಪೂನಷ್ಟು ತುಪ್ಪವನ್ನು ಹಾಕಿದ್ದೇನೆ. ಅದು ಕುದಿ ಬರ್ತಾ ಇರಲಿ. ಯಾವ ಗ್ಲಾಸಲ್ಲಿ ನಾನು ನೀರು ತಗೊಂಡಿದ್ದೇನೆ ಅದೇ ಗ್ಲಾಸಲ್ಲಿ ಇನ್ನೊಂದು ಗ್ಲಾಸ್ ನೀರು ತಗೊಳ್ತೇನೆ. ಮತ್ತು ಒಂದು ಸಣ್ಣ ತಟ್ಟೆಯಲ್ಲಿ 4 ಸ್ಪೂನಷ್ಟು ರಾಗಿ ಹಿಟ್ಟು, ಮತ್ತು ಆ ನೀರು ಹೇಳಿದೆಲ್ಲ ಇನ್ನೊಂದು ಗ್ಲಾಸ್ ನೀರು, ಅದರಲ್ಲಿ ಸ್ವಲ್ಪ ನೀರನ್ನು ಇದಕ್ಕೆ ಹಾಕಿ ಕಲಸಿಕೊಳ್ತಾ ಇದ್ದೇನೆ. ಒಂದು 1/4 ಗ್ಲಾಸಷ್ಟು ನೀರು ಅದರಲ್ಲಿ ಹಾಗೆ ಇದೆ ಇನ್ನೂ ಕೂಡ, ಅದನ್ನು ಯೂಸ್ ಮಾಡ್ಕೊಳ್ತೇನೆ. ಹಾಗೆ 1 ಗ್ಲಾಸ್ ಕುಕ್ಕರಿಗೆ ಹಾಕಿದ್ದು, 1 ಗ್ಲಾಸ್ ನೀರು ಇಲ್ಲಿ ಅದೇ ಗ್ಲಾಸಲ್ಲಿ ಅದೇ ಥರದ ಇನ್ನೊಂದು ಗ್ಲಾಸ್ ಇದೆ, ಅದರಲ್ಲಿ ನಾನು 1 ಗ್ಲಾಸಷ್ಟು ರಾಗಿ ಹಿಟ್ಟನ್ನು ತಗೊಂಡಿದ್ದೇನೆ. ನೋಡಿ, ಎರಡು ಕೂಡ ಸೇಮ್ ಗ್ಲಾಸ್ ನೀರನ್ನು ತಗೊಂಡದ್ದು, ಒಂದರಲ್ಲಿ ಒಂದರಲ್ಲಿ ರಾಗಿ ಹಿಟ್ಟು, ಸೇಮ್ ಗ್ಲಾಸ್ ಎರಡು ಕೂಡ. ಹಾಗೆ ಇದಕ್ಕೆ ಕರೆಕ್ಟಾಗಿ ಹೇಳಬೇಕಂತ ಹೇಳಿದರೆ 2 ಗ್ಲಾಸ್ ನೀರು ತಾಗ್ತದೆ ರಾಗಿ ಮುದ್ದೆ ಮಾಡಲಿಕ್ಕೆ. ಅದೇ ರೀತಿ 1 ಗ್ಲಾಸ್ ರಾಗಿ ಹಿಟ್ಟು ಮತ್ತು 4 ಸ್ಪೂನ್ ರಾಗಿ ಹಿಟ್ಟು ಎಕ್ಸ್ಟ್ರಾ. ಈ ಥರ ನಾವು ಪೇಸ್ಟ್ ಮಾಡಿ ಇಟ್ಕೊಳ್ಳೋದು. ಅದನ್ನು 1/4 ಗ್ಲಾಸ್ ಉಳಿದ ನೀರನ್ನು ಕೂಡ ಇದಕ್ಕೆ ಹಾಕಿ ಯಾವುದೇ ಗಂಟುಗಳಿಲ್ಲದ ರೀತಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹೀಗೆ 4 ಸ್ಪೂನಷ್ಟು ರಾಗಿ ಹಿಟ್ಟನ್ನು ಒಂದು ತಟ್ಟೆಯಲ್ಲಿ ನೀರಾಕಿ ಮಿಕ್ಸ್ ಮಾಡಿ ಇಟ್ಕೊಂಡು, ಇಲ್ಲಿವಾಗ ಪಾತ್ರೆಯಲ್ಲಿ ಇಟ್ಟಿರುವ ನೀರು ಮತ್ತು ತುಪ್ಪ ಕುದಿ ಬರ್ತಾ ಇದೆ. ಇದಕ್ಕೊಂದು ಚೂರು ರುಚಿಗೆ ತಕ್ಕ ಉಪ್ಪು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಇವಾಗ ಇಲ್ಲಿ ಯಾವುದೇ ಗಂಟುಗಳಿಲ್ಲದೆ ಮಿಕ್ಸ್ ಮಾಡಿ ಇಟ್ಕೊಂಡಿರುವಂಥ ರಾಗಿ ಹಿಟ್ಟಿದೆಯಲ್ವ, ಇದರಲ್ಲಿ 1 ಗ್ಲಾಸ್ ನೀರು ಫುಲ್ ಇದೆ ಆಯಿತಾ. ರಾಗಿ ಹಿಟ್ಟು 4 ಸ್ಪೂನಿಗೆ ಅದನ್ನು ಹಾಕ್ತಾ ಇದ್ದೇನೆ. ಅಲ್ಲಿಗೆ 2 ಗ್ಲಾಸ್ ನಿಮಗೆ ಕರೆಕ್ಟ್ ಎಕ್ಸ್ಪ್ಲೈನ್ ಮಾಡಿದ್ದು ನಾನು ಅಷ್ಟೇ. 2 ಗ್ಲಾಸ್ ನೀರನ್ನು ಹಾಕಿದಾಗೆ ಆಗ್ತದೆ. ನಾವು ಒಂದು ಗ್ಲಾಸ್ ಕುಕ್ಕರಲ್ಲಿ ಒಂದು ಗ್ಲಾಸ್ ಇಲ್ಲಿ ಮಿಕ್ಸ್ ಮಾಡಿದ್ದು. ಇವಾಗ ಇದನ್ನು ಚೆಂದ ಮಾಡಿ ಕುದಿಸಿಕೊಳ್ಬೇಕು. ಮುದ್ದೆ ಕೋಲು ಬೇಡ, ಏನು ಬೇಡ. ನಿಮ್ಮ ಹತ್ರ ವುಡನ್ ಸೌಟ್ ಇದ್ದರೆ ಅದನ್ನೇ ತಗೊಳ್ಳಿ, ಇಲ್ಲ ಸ್ಟೀಲ್ ಇದ್ದು ಆಗ್ತದೆ, ಹಾಗೇನಿಲ್ಲ. ಈ ಥರ ಸಣ್ಣ ಕುಕ್ಕರ್ ಇಂಡಲಿಯಮ್ ಇದ್ದಿದ್ದರೆ, ದಪ್ಪ ತಳದ ಪಾತ್ರೆ ಇದ್ದರೆ ಬೆಸ್ಟ್ ಅಂತ ಹೇಳ್ಬೋದು. ಮಣ್ಣಿನ ಪಾತ್ರೆಯಲ್ಲಿ ಸಹ ಮಾಡ್ಬೋದು. ಹಾಗೆ ಇಲ್ಲಿ ಇದು ಕುದಿ ಬರ್ತಾ ಇದೆ. ಇದು ಹಾಗೆ ನಾವು ಸ್ಟಿರ್ ಮಾಡ್ತಾ ಇದ್ದದ್ದು ಅಲ್ಲೇ ಕುದಿ ಬಂತು, ಯಾವುದೇ ಗಂಟುಗಳು ಇಲ್ಲ ನೋಡಿ, ಎಷ್ಟು ಕ್ಲೀನಾಗಿದೆ ನೋಡಿ. ಹಾಗೆ ಇದನ್ನು ತೋರಿಸ್ತೇನೆ ನೋಡಿ, ದಪ್ಪ ಆಗಿದೆ ಇದೀಗ ಕುದಿ ಬಂದು. ಇವಾಗ ಇದು ಕುದಿ ಬಂದ ಮೇಲೆ ನಾವು ಇದಕ್ಕೆ ಹಿಟ್ಟನ್ನು ಹಾಕುವಂಥದ್ದು. ಒಂದು ಗ್ಲಾಸ್ ರಾಗಿ ಹಿಟ್ಟನ್ನು ಸಪ್ರೇಟ್ ಬೇರೆ ತಗೊಂಡಿದ್ದೇವಲ್ಲ, ಈ ಹಿಟ್ಟನ್ನು ಇಲ್ಲಿ ಇವಾಗ ಕುದಿ ಬರ್ತಾ ಇರುವಂಥ ಈ ಮಿಶ್ರಣಕ್ಕೆ ಹಾಕಿ ಚಂದ ಮಾಡಿ ಮಗಿಸ್ತಾ ಇರಬೇಕು. ಬಟ್ಟೆಯೋ ಇಲ್ಲ ಇಕ್ಕಳವೋ ಒಂದು ಇಟ್ಕೊಂಡು ಒಂದು ಚೂರು ಕೈ ಬಿಡದೆ ಮಾತ್ರ ಫ್ಲೇಮ್ ಫುಲ್ ರಾಗಿ ಮುದ್ದೆ ಮಾಡೋದ್ರಿಂದ ಹಿಡಿದು ಒಮ್ಮೆ ನೀರು ಕುದಿ ಬರೋ ತನಕ ಹೈಯಲ್ಲಿರಲಿ, ಮತ್ತು ಕಂಪ್ಲೀಟ್ ಮೀಡಿಯಮಲ್ಲ ಸಣ್ಣ ಫ್ಲೇಮಲ್ಲಿ ಇಟ್ಕೊಂಡ್ರೆ ಆಯಿತು. ನೀವು ಬರೀ ಸಣ್ಣ ಫ್ಲೇಮಲ್ಲೇ ರಾಗಿ ಮುದ್ದೆಯನ್ನು ಮಾಡ್ತಾ ಇರುವಂಥದ್ದು. ಕರೆಕ್ಟ್ ಟೈಮ್ ಅಂತ ಹೇಳಿದರೆ ಟೈಮರ್ ಇಟ್ಟರು ನಿಮಗೆ 7ರಿಂದ 8 ನಿಮಿಷ ಹಿಡಿತದೆ ನೋಡಿ. ಎಷ್ಟು ಕ್ಲೀನಾಗಿ ಪಾತ್ರೆಯಿಂದ ಅದು ಎದ್ದೇಳಿ ಬರ್ತಾ ಇದೆ ಅಂತ ನೀವೇ ನೋಡ್ಬೋದು. ಅಷ್ಟೇ ನೀರು ಹಿಡಿ ಸಾಕು, 2 ಗ್ಲಾಸ್ ನೀರು ಹಿಡಿಯುವಂಥದ್ದು ಇದಕ್ಕೆ. ಹಾಗೆ ಇದನ್ನು ಚೆಂದ ಮಾಡಿ ಮಿಕ್ಸ್ ಮಾಡಿಕೊಳ್ಳಿ. ಹಿಟ್ಟು ಆ ಮಿಕ್ಸ್ ಮಾಡಬೇಕಾದ್ರೂ ಸ್ವಲ್ಪ ಬೇಯ್ತಾ ಬರುತ್ತೆ. ಅದೇ ರೀತಿ ನಾನು ಬರೀ ಸಣ್ಣ ಫ್ಲೇಮ್ ಇಟ್ಟು ಇದನ್ನು 5 ನಿಮಿಷಗಳ ಕಾಲ ಹಾಗೆ ಪ್ಲೇಟನ್ನು ಮುಚ್ಚಿ ಬಿಡ್ತೇನೆ. ಅಲ್ಲಿ ಹಬೆಯಲ್ಲೇ ಅದು ಹಿಟ್ಟು ಬೇಯ್ತಾ ಇರುತ್ತೆ, ಯಾವ ಹಸಿ ಸ್ಮೆಲ್ಲು ಕೂಡ ಬರುವುದಿಲ್ಲ, ಏನಿಲ್ಲ ನೋಡಿ. ಇವಾಗ ಇದು ಚೆಂದ ಮಾಡಿ ಮಿಕ್ಸ್ ಎಲ್ಲ ಮಾಡಿ ಆದ ಮೇಲೆ ಬರೀ ಸಣ್ಣ ಒಲೆಯಲ್ಲೇ ಇದೆ ಇನ್ನೂ ಕೂಡ 5 ನಿಮಿಷಗಳ ಕಾಲ ಪ್ಲೇಟನ್ನು ನೋಡಿ ಸಣ್ಣ ಉರಿಯಲ್ಲಿ ಮುಚ್ಚಿಟ್ಟಿದ್ದೇನೆ. ಇದು 5 ನಿಮಿಷ ಆದ ಮೇಲೆ ಪ್ಲೇಟನ್ನು ತೆಗೆಯುವ. ಇವಾಗ ಇನ್ನೂ ಕೂಡ ಸಾಫ್ಟಾಗಿರ್ತದೆ, ತುಂಬ ಚೆನ್ನಾಗಿರ್ತದೆ. ಒಂದು ಚೂರು ಕೈಗೂ ಅಂಟಿಕೊಳ್ಳೋದಿಲ್ಲ, ಏನಿಲ್ಲ. ಮುದ್ದೆ ಕೋಲು ಬೇಡ, ಸೂಪರ್ ಮುದ್ದೆ ಮಾಡಲಿಕ್ಕೆ ಬರೀ ಸುಲಭ. ಒಂದು ಪ್ಲೇಟಲ್ಲಿ ಒಂದು ಸ್ಪೂನ್ ಎಣ್ಣೆನೋ ತುಪ್ಪನೋ ಹಾಕೊಳ್ಳಿ. ಅದೇ ರೀತಿ ಈ ಮುದ್ದೆ ಒಂದೆರಡು ಸೌಟನ್ನು ಹಾಕೊಳ್ಳಿ. ಇದರಲ್ಲಿ 2 ಮುದ್ದೆ ಆಗುತ್ತೆ ಇಷ್ಟು ಅಳತೆ ತಗೊಂಡ್ರೆ. ಒಂದು ಗ್ಲಾಸ್ ರಾಗಿ ಹಿಟ್ಟು, 4 ಸ್ಪೂನ್ ಎಕ್ಸ್ಟ್ರಾ ಅದು. ಹಾಗೆ ಇದರಲ್ಲಿ 2 ಮುದ್ದೆಯನ್ನು ಮಾಡ್ಕೊಳ್ಬೋದು, ದೊಡ್ಡ ದೊಡ್ಡದಾಗಿರುವಂಥದ್ದು. ಹಾಗೆ ಇದು ನೋಡಿ ಇವಾಗ ತುಪ್ಪ ಹಾಕೊಂಡಿದ್ದೇನಲ್ಲ, ಬಿಸಿ ಬಿಸಿ ಇರಬೇಕಾದ್ರೇ ಹಾಗೆ ಅದನ್ನು ಚೆಂದ ಮಾಡಿ ನಾದಿ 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 ಉಂಡೆ ಮಾಡ್ಕೊಳ್ಬೇಕು. ಆಗಲೇ ಅದು ಮುದ್ದೆ ಪರ್ಫೆಕ್ಟಾಗಿ ಬರುವಂಥದ್ದು, ಕ್ಲೀನಾಗಿ ಬರ್ತದೆ ನೋಡಿ. ಒಳ್ಳೆ ನಾದಲಿಕ್ಕೆ ಕೂಡ ಎಷ್ಟು ಸಾಫ್ಟಾಗಿದೆ. ಅದೇ ರೀತಿ ಕೈಗೆ ಒಂದು ಚೂರು ಅಂಟಿಕೊಳ್ಳೋದಿಲ್ಲ. ನಿಮ್ಮದೇನಾದರೂ ಹಸಿ ಹಿಟ್ಟು ಹಾಗೆ ಇದ್ದರೆ ಕೈಗೆ ಇಷ್ಟರವರೆಗೆ ಅಂಟಿಕೊಂಡು ಏನು ಮುದ್ದೆ ಕಟ್ಟಲಿಕ್ಕೆ ಬರ್ತಾ ಇರಲಿಲ್ಲ. ಎಷ್ಟು ಚೆನ್ನಾಗಿ ಮುದ್ದೆ ಕಟ್ಟಲಿಕ್ಕೆ ಬರ್ತಾ ಇದೆ ನೋಡಿ. ಎರಡು ಕೈಯಲ್ಲೂ ಈ ರೀತಿ ಹಿಡ್ಕೊಂಡು ನೀವು ಮಾಡ್ಕೊಳ್ಬೋದು, ಕ್ಲೀನಾಗಿ ಬರ್ತದೆ ಮುದ್ದೆ ಮಾಡಲಿಕ್ಕೆ. ನಮ್ಮ ಸೌತ್ ಕೆನರಾದವರೆಲ್ಲ ಯಾರು ಸಹ ಮಾಡ್ಬೋದು ಈ ಮುದ್ದೆಯನ್ನು. ನಿಜವಾಗ್ಲೂ ತುಂಬಾ ಒಳ್ಳೆಯ ಒಂದು ಆಹಾರ ಉತ್ತರ ಕರ್ನಾಟಕದ್ದು. ತುಂಬಾ ನಾನು ಇಷ್ಟಪಟ್ಟು ತಿಂತೇನೆ, ತುಂಬ ರೆಸ್ಪೆಕ್ಟ್ ಕೂಡ ಇದೆ ನನಗೆ ಅದಕ್ಕೆ. ಹಾಗೆ ರಾಗಿ ಮುದ್ದೆ ಅಂತ ಹೇಳಿದರೆ ನಮ್ಮ ವಂದನಕ್ಕ ಈಗ ಒಂದು ಫೋನ್ ಮಾಡಿದರೆ ಸಾಕು, ನನಗೆ ಸಹ ಒಂದು ಕಳಿಸಿಕೊಡು ಅಂತ ಹೇಳ್ತಾರೆ ಯಾವಾಗಲೂ. ಹಾಗೆ ರಾಗಿ ಮುದ್ದೆ ನೋಡಿ ರೆಡಿಯಾಗಿದೆ, ಒಂದು ಚೂರು ಕೈಗೆ ಕೂಡ ಅಂಟಿಕೊಳ್ಳಿಲ್ಲ. ಸೂಪರಾದ ಡಯಟ್ ಫುಡ್, ವಾರದಲ್ಲಿ ಒಂದೆರಡು ಮೂರು ದಿನ ಆದರೂ ಮಾಡ್ಕೊಂಡು ತಿನ್ನಿ. ಎಷ್ಟು ಕ್ಲೀನಾಗಿ ಬಂದಿದೆ ನೋಡಿ.
ನೋಡಿದ್ರಲ್ವಾ? ಹಾಗೇನಾದರೂ ನಾನು ಮಾಡಿದ್ರಲ್ಲಿ ನಿಮಗೆ ಸರಿಯಾಗಲಿಲ್ಲ ಹಾಗೆ ಹೀಗೆ ಅಂತೆಲ್ಲ ಏನಾದರೂ ಇದ್ದರೆ ನಾನು ನನ್ನ ಸ್ಟೈಲಲ್ಲಿ ಮಾಡಿದ್ದು ಅಷ್ಟೇ, ಪರವಾಗಿಲ್ಲ, ಒಂದು ಕ್ಷಮೆ ಇರಲಿ ಅಂತೇಳಿ ಕೂಡ ಕೇಳ್ತೇನೆ. ಅದೇ ರೀತಿ ನೋಡಿ, ಇದನ್ನು ಇವಾಗ ಚೆಂದ ಮಾಡಿ ಸೌಟಲ್ಲಿದ್ದದ್ದು ಕೂಡ ಕ್ಲೀನಾಗಿ ತೆಗಿತಾ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಈ ಪಾತ್ರೆಯಲ್ಲಿದ್ದದ್ದು ಕೂಡ ಸಾಧಾರಣದಷ್ಟು ಎಲ್ಲ ಕ್ಲೀನಾಗಿ ತೆಗೆದೆ ನಾನು. ಹಾಗೆ ಈಗ ಇನ್ನೊಂದು ಮುದ್ದೆ ಮಾಡ್ತಾ ಇದ್ದೇನೆ. ಒಂದು ಮುದ್ದೆ ತಿನ್ನುವಾಗಲೇ ಮಾತ್ರ ಹೊಟ್ಟೆ ಫುಲ್ ಆಗ್ತದೆ ಆಯಿತಾ. ಲಾಸ್ಟ್ ಇಯರ್ ಮಕ್ಕಳನ್ನು ಕರ್ಕೊಂಡು ಬೆಂಗಳೂರಿಗೆ ಹೋಗಿದ್ದೆ, ಹಾಗೆ ಸಂಯುಕ್ತನ ಮನೆಗೆ ಕೂಡ ಹೋಗಿದ್ದೆ, ನನ್ನ ಫ್ರೆಂಡ್ ಮನೆಗೆ. ಅಲ್ಲಿ ಅವತ್ತು ಅದೇ ರೀತಿ ಮಾಡಿದರು. ಅವರು ಯಾವುದೋ ಕೆಂಪು ಕಾಳನ್ನು ಹಾಕಿಬಿಟ್ಟು ಈ ಮಸೊಪ್ಪು ಸಾರು ಅದನ್ನು ಮಾಡಿದರು. ಕಾಳನ್ನು ಹಾಗೆ ಸಪ್ರೇಟಾಗಿ ಬಡಿಸಿದ್ರು, ರಾಗಿ ಮುದ್ದೆ ಕೂಡ ನನಗೆ ಬಡಿಸಿದ್ರು. ತುಂಬಾ ಸೂಪರಾಗಿತ್ತು ಊಟ ಅವರ ಮನೆಯಲ್ಲಿ. ಫ್ರೆಂಡ್ಸ್, ರಾಗಿ ಮುದ್ದೆ ಎಷ್ಟು ಚೆನ್ನಾಗಿ ಕಟ್ಟಲಿಕ್ಕೆ ಬಂತು ನೀವೇ ನೋಡಿದ್ರಿ. ಹಾಗೆ ಮುದ್ದೆ ಮುರಿಲಿಕ್ಕೆ ಕೂಡ ಅಷ್ಟು ಸೂಪರಾಗಿ ಬರ್ತದೆ, ನೀವೇ ನೋಡಿ. ಮುದ್ದೆ ಇದರ ಜೊತೆ ಮಸೊಪ್ಪು ಸಾರು, ಮೇಲ್ಗಡೆ ಸ್ವಲ್ಪ ಬಿಸಿ ಬಿಸಿ ಮುದ್ದೆ ಆದದ್ರಿಂದ ತುಪ್ಪ ಹಾಕಿದ ಕೂಡಲೇ ಎಷ್ಟು ಬೇಗ ಮೆಲ್ಟ್ ಆಯಿತು ನೋಡಿ. ಬಿಸಿ ಬಿಸಿ ಇರಬೇಕಾದ್ಲೇ ತಿನ್ನಬೇಕು. ಹಸಿ ಈರುಳ್ಳಿ, ಒಂದು ಸುಟ್ಟ ಮೆಣಸನ್ನು ತಗೊಂಡಿದ್ದೇನೆ. ಇದು ಮೆಣಸು ಸುಟ್ಟಿರೋದ್ರಿಂದ ಖಾರ ಆಗೋದಿಲ್ಲ. ನಿಮಗೆ ಖಂಡಿತ ಈ ರೆಸಿಪಿ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ. ಅದೇ ರೀತಿ ಎಲ್ಲ ವೀಡಿಯೋಸ್ ಲಿಂಕ್ಗಳನ್ನು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಎಲ್ಲ ಶೇರ್ ಮಾಡಿ. ನೀವು ಕೂಡ ರಾಗಿ ಮುದ್ದೆಯನ್ನು ಮಾಡಿ, ಯಾಕೆ ಒಮ್ಮೆ ಟ್ರೈ ಮಾಡಬಾರ್ದು? 2 ಗ್ಲಾಸ್ ನೀರಿನ ಅಳತೆ ಕರೆಕ್ಟ್ ಹೇಳಿದ್ದೇನೆ. ಇಷ್ಟು ಎಕ್ಸ್ಪ್ಲೈನ್ ಮಾಡಿ ನೀವು ಖಂಡಿತ ಮಾಡ್ತೀರಿ ಅಂತ ಕೂಡ ನನಗೊಂದು ಹೋಪ್ಸ್ ಇದೆ. ಎಷ್ಟು ಕ್ಲೀನಾಗಿ ಮುದ್ದೆ ಮುರಿಲಿಕ್ಕೆ ಬರ್ತಾ ಇದೆ ನೋಡಿ. ಹಾಗೆ ರಾಗಿಯನ್ನು ಕೆಲವರು ಮೊಳಕೆ ಬರಿಸಿ ಒಣಗಿಸಿ ಆಮೇಲೆ ಮಿಲ್ಲಿಗೆ ಕೊಟ್ಟು ಪುಡಿ ಕೂಡ ಮಾಡಿಸ್ತಾರಂತೆ. ಹಾಗೆ ನಾನು ಅಂಗಡಿಯಿಂದ ರಾಗಿ ಪೌಡರನ್ನು ತಂದದ್ದು, ಅದನ್ನೇ ಯೂಸ್ ಮಾಡಿದ್ದು.
ಫ್ರೆಂಡ್ಸ್, ಸೂಪರ್ ಆದ ರಾಗಿ ಮುದ್ದೆ ಜೊತೆ ಮಸೊಪ್ಪು ಸಾರು ರೆಡಿಯಾಗಿದೆ. ಸೂಪರ್ ಆದ ರೆಸಿಪಿ, ಕರೆಕ್ಟ್ ಅಳತೆಯಲ್ಲಿ ಹೇಳಿದ್ದೇನೆ. ಗ್ಲಾಸ್ ಗ್ಲಾಸ್ ಇಟ್ಟು ನಿಮಗೆ ಅಳತೆಯಲ್ಲೇ ಹೇಳಿದ್ದೇನೆ, ಅದೇ ಮೆಥಡಲ್ಲಿ ಮಾಡಿ. ಸೂಪರ್ ಆದ, ಒಂಚೂರು ಕಟ್ಟಬೇಕಾದ್ರೆ ಕೈಗೆ ಅಂಟಿಕೊಳ್ಳುವುದಿಲ್ಲ, ಏನಿಲ್ಲ. ನಾನು ಮಾಡುವಂಥ ರಾಗಿ ಮುದ್ದೆ ನಮ್ಮ ಈ ಕಿಣಿ ಫ್ಯಾಮಿಲಿಯಲ್ಲಿ ಸಾಧಾರಣ ಫೇಮಸ್ ಅಂತ ಹೇಳ್ಬೋದು. ನನ್ನ ವಂದನಕ್ಕ ಅವಳಿಗೆ ತುಂಬ ಇಷ್ಟ ನಾನು ಮಾಡುವಂಥ ರಾಗಿ ಮುದ್ದೆ. ಅದೇ ರೀತಿ ನನ್ನ ಸುರೇಂದ್ರ ಬಾಬಾ ಅವರಿಗೂ ಕೂಡ ತುಂಬ ಇಷ್ಟ. ಹಾಗೆ ಬಿಸಿ ಬಿಸಿ ರಾಗಿ ಮುದ್ದೆ ಸಖತ್ ಬಿಸಿ ಉಂಟು ನೋಡುವ. ನೀವು ಡಯಟ್ ಅಂತ ಹೇಳ್ತೀರ, ಇಷ್ಟು ತುಪ್ಪ ಹಾಕ್ತೀರ ಅಂತ ಎಣಿಸ್ಬೋದು. ನಾನು ಎಣ್ಣೆ ಅಷ್ಟು ಕಡಿಮೆ ತಿಂತೇನೆ ಇವಾಗ. ತುಪ್ಪ ಪ್ರತಿ ಎಲ್ಲದಕ್ಕೆ ತುಪ್ಪ ಹಾಕಿ ಮಾಡ್ತಾ ಇಲ್ಲ ಅಡಿಗೆ. ಹಾಗೆ ರಾಗಿ ಮುದ್ದೆಗೆ ಸ್ವಲ್ಪ ತುಪ್ಪ ಹಾಕಲೇಬೇಕಾಗ್ತದೆ ಮಾಡಬೇಕಾದ್ರೆ. ಅದು ತಿನ್ನಲು ಜಗ್ದು ಜಗ್ದು ಎಲ್ಲ ತಿನ್ಲಿಕ್ಕಿಲ್ಲ. ರಾಗಿ ಮುದ್ದೆ ಅಂತ ಹೇಳಿದ್ರೆ ಹೀಗೆ ಈ ಮಸೊಪ್ಪು ಸಾರಲ್ಲಿ ಇಲ್ಲ ಮುಳುಗಿಸೋದು, ಸೂಪರ್ ಗುಳುಮ್ ಅಂತ ನುಂಗಿ ಬಿಡುದು. ಗುಳುಂ ಸ್ವಾಹ. ಸೂಪರ್ ಆದಂಥ ರಾಗಿ ಮುದ್ದೆ. ಖಂಡಿತ ಈ ರೆಸಿಪಿಯನ್ನು ನೀವು ಮಾಡಿ. ಇದು ಉತ್ತರ ಕರ್ನಾಟಕದವ್ರದ್ದು ಆಚೆಯವ್ರದ್ದು ರೆಸಿಪಿ, ನಾವು ಮಾಡಿದರೆ ಸರಿ ಆಗ್ತದೋ ಇಲ್ವೋ ಅಂತೆಲ್ಲ ನೀವು ಅಂದ್ಕೊಳ್ಬೇಡಿ, ಖಂಡಿತ ಸರಿ ಆಗ್ತದೆ. ಈ ಮೆಜರ್ಮೆಂಟ್ ನಾನು ಹೇಳಿರುವಂಥದ್ದು ಮಾಡಿ ಸೂಪರ್ ಆದಂಥ ರಾಗಿ ಮುದ್ದೆ ರೆಡಿ ಆಗ್ತದೆ. ಹಿಟ್ಟು ವಾರದಲ್ಲಿ ಒಂದು 4 ಸಲ ಆದರೂ ಮಾಡಿ ತಿಂದರೆ ಒಳ್ಳೆಯದು.
ಸಪೋಸ್ ಒಂದು ವೇಳೆ ಮುದ್ದೆ ಮಾಡಿ ಉಳಿದ್ರೆ, ಒಂದು ಮುದ್ದೆ ಸಾಕಿತ್ತು ನಂಗೆ ಬೇಡ ಇತ್ತು ಇನ್ನೊಂದು ಅಂತ ಹೇಳಿ ನೀವು ಅನ್ಕೊಂಡ್ರೆ, ಇದು ತಣಿದ ಮೇಲೆ ಏನು ಮಾಡೋದು, ತಣಿದ ಮೇಲೆ ತಿನ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಅನ್ಕೊಳ್ಬೇಡಿ. ಅದನ್ನು ನಿಮ್ಮ ಹತ್ರ ಸಣ್ಣ ಸ್ಟೀಮರ್ ಇದ್ರೆ, ನಾನು ಮೊನ್ನೆ ಮೋಮೋಸ್ ಮಾಡುವಾಗಲೂ ಸ್ಟೀಮರ್ ತೋರಿಸಿದ್ದೇನೆ ನಂದು ಯಾವ ರೀತಿ ಅಂತ. ವಿನೋದ್ ಸ್ಟೀಮರ್ ಅದು ಅಮೆಝಾನಲ್ಲಿ ನಾನು ಬುಕ್ ಮಾಡಿದ್ದು. ಹಾಗೆ ಅದು ತುಂಬ ಚೆನ್ನಾಗಿದೆ. ಈಗಲ್ಲ, ಸಾಧಾರಣ ಒಂದು 3 ವರ್ಷ ಆಯ್ತು ಅನ್ಸುತ್ತೆ ಅದು ಸ್ಟೀಮರ್ಗೆ. ಹಾಗೆ ಆ ಥರ ಸಣ್ಣ ಸ್ಟೀಮರ್ ಇದ್ರೆ, ಇಲ್ಲ ಇಡ್ಲಿ ಪಾತ್ರೆ ಸಣ್ಣದಿದ್ರೆ ಅದರಲ್ಲಿ ಇಡೀ ಮುದ್ದೆಯನ್ನಿಟ್ಟು ಹಬೆ ತೆಗೀರಿ, ತಿನ್ಬೋದು. ಆಮೇಲೆ ಮತ್ತೆ ಮಸೊಪ್ಪು ಸಾರು ಹೇಗೂ ನಾವು ತಿನ್ಬೇಕಾದ್ರೆ ಬಿಸಿ ಮಾಡಿಯೇ ಇರ್ತೇವಲ್ವ, ಆಗ ತಿಂದರೆ ಬಿಸಿ ಬಿಸಿ ತಿಂದರೆ ಮಾತ್ರ ಅದು ರುಚಿ. ಇದು ಯಾವ ರೀತಿ ತಿನ್ನೋದಂದ್ರೆ ಹೀಗೆ, ಇದಕ್ಕೆ ಮಧ್ಯೆ ಮಧ್ಯೆ ಹಸಿ ಈರುಳ್ಳಿ ಇರ್ತದೆ. ಸ್ವಲ್ಪ ಸುಟ್ಟು ಇದನ್ನು ತಿಂತಾ ಇದ್ದೇನೆ, ಹಾಗೆ ಅಷ್ಟು ಖಾರ ಇಲ್ಲ, ಒಳ್ಳೆ ಸುಟ್ಟಿದ್ದೇನೆ, ಸೂಪರ್ ಆಯ್ತಾ. ಗುಳುಂ ಸ್ವಾಹ, ಸ್ವರ್ಗ ಸ್ವರ್ಗ.